Hi, welcome back to my channel Snehaloka. ಎಲ್ಲರೂ ಹೇಗಿದ್ದೀರಾ? ಹೌದು, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪಾ ಇವತ್ತಿನ ಮಾಹಿತಿ ಅಂತ ಅನ್ಕೊಂಡ್ರಾ? ಹೌದು, ಒಂದು ಉಪಯುಕ್ತ ಮಾಹಿತಿ ಜೊತೆ ನಿಮ್ ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾನು ಈ ಹಿಂದೆ ಏನ್ ವಿಡಿಯೋ ಮಾಡಿದ್ದೆ, ಗೃಹಲಕ್ಷ್ಮಿ ಯೋಜನೆ ಅಮೌಂಟು ನೆಕ್ಸ್ಟ್ ವೀಕ್ ಬರುತ್ತೆ, ನೆಕ್ಸ್ಟ್ ಮಂತ್ ಬರುತ್ತೆ, ಆಮೇಲೆ ಒಂದೇ ಸರ್ತಿ ನಾಲ್ಕು ಸಾವಿರ ರೂಪಾಯಿ ಹಾಕ್ತಾರೆ, ಆಮೇಲೆ ಗೌರಿ ಗಣೇಶ ಹಬ್ಬಕ್ಕೆ ಬಂಪರ್ ಗಿಫ್ಟು, ಆ ತರ ಎಲ್ಲ ಹೇಳಿದ್ದೆ ಅಲ್ವಾ? ಸೊ ಆ ಅಮೌಂಟ್ ಬರಲಿಲ್ಲ, ತುಂಬಾ ಜನ ನಿರಾಶೆ ಕೂಡ ಆಗಿದ್ದಾರೆ. ನಾವೇನು ಸರ್ಕಾರದಿಂದ ಒಂದು ಮಾಹಿತಿ ಅಪ್ಡೇಟ್ ಮಾಡ್ತಾ ಇದ್ರು ಅದನ್ನಷ್ಟೇ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದಿದ್ದು. ಹೌದು, ಈ ಒಂದು ಮಾಹಿತಿನ ಅಪ್ಡೇಟೆಡ್ ವರ್ಷನ್ ಏನಪ್ಪಾ ಅಂತಂದ್ರೆ, ನಾಳೆ ಗೃಹಲಕ್ಷ್ಮಿ ಕಂತು ಹನ್ನೊಂದುವರೆಗೆ ರಿಲೀಸ್ ಆಗ್ತಾ ಇದೆ. ಇದೇ ಮೇನ್ ಏನು ನ್ಯೂಸ್ ಈಗ ರನ್ ಆಗ್ತಾ ಇರೋದು ಅಂತಂದ್ರೆ, ನಾಳೆ ಹನ್ನೊಂದುವರೆಯಿಂದ ಯಾವ್ಯಾವ ಜಿಲ್ಲೆಗೆ ರಿಲೀಸ್ ಆಗ್ತಾ ಇದೆ, ಎಷ್ಟು ಜನಕ್ಕೆ ರಿಲೀಸ್ ಆಗ್ತಾ ಇದೆ, ಎಷ್ಟು ಜನಕ್ಕೆ ಬರ್ತಾ ಇಲ್ಲ, ಈ ತರ ಎಲ್ಲ ಡೌಟ್ ಇದೆ ಅಲ್ವಾ? ಹೌದು, ಈ ಸಂಪೂರ್ಣವಾದ ಮಾಹಿತಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೆ ಮುಂಚೆ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಏನು ಉಪಯುಕ್ತ ಮಾಹಿತಿ ಏನಿದೆ ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದ್ರೆ ಶೇರ್ ಮಾಡಿ. ಯಾಕಂದ್ರೆ ನಾಳೆಯಿಂದನೇ ಹನ್ನೊಂದುವರೆಯಿಂದನೇ ಸ್ಟಾರ್ಟ್ ಆಗುತ್ತೆ ಅವ್ರ ಅಕೌಂಟಿಗೆ ಜಮಾ ಆಗೋದಕ್ಕೆ. ಇದು ದಸರಾ ಗಿಫ್ಟ್ ಅಂತ ಹೇಳ್ಬೋದು ಇವಾಗ. ಯಾಕಂದ್ರೆ ಈ ಒಂದು ಇನ್ಫಾರ್ಮೇಶನ್ ನಮ್ಮ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಪ್ರೆಸ್ ಅವ್ರ ಹತ್ರ, ನ್ಯೂಸ್ ಅಲ್ಲಿ ಎಲ್ಲರೂ ಕೂಡ ಎಲ್ಲರ ಜೊತೆನೂ ಕೂಡ ಡಿಸ್ಕಷನ್ ಮಾಡಿ ಅಪ್ಡೇಟ್ ಮಾಡಿದ್ದಾರೆ. ಇದು ಹೊಸ ಅಪ್ಡೇಷನ್, ಇದು ಗ್ಯಾರಂಟಿ ನಾಳೆ. ಆಮೇಲೆ ನಿಮ್ಗೆ ಡೌಟ್ ಇದೆ, ಇದು ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬರುತ್ತಾ ಅಂತ. ಹೌದು, ನಾಲ್ಕು ಸಾವಿರ ರೂಪಾಯಿ ಖಂಡಿತ ಒಟ್ಟಿಗೆ ಬರಲ್ಲ. ಯಾಕಂದ್ರೆ ನಾಳೆ ಒಂದು ಕಂತು ರಿಲೀಸ್ ಆಗುತ್ತೆ, ಹನ್ನೆರಡನೇ ಕಂತು, ಮತ್ತೆ ಎಂಟನೇ ತಾರೀಕು ಬಿಟ್ಟು ಒಂಬತ್ತನೇ ತಾರೀಕು ಹದಿಮೂರನೇ ಕಂತು ಅಮೌಂಟ್ ರಿಲೀಸ್ ಆಗುತ್ತೆ. ಎರಡು ಸೇರಿ ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ. ಈ ಒಂದು ಪ್ರಯೋಜನನ ಸಾಕಷ್ಟು ಜನ ಕಳ್ಕೊಂಡಿದ್ದಾರೆ. ಯಾಕಂತ ನಾನು ಆಲ್ರೆಡಿ ಹೇಳಿದೆ, ಯಾರೇ ಟ್ಯಾಕ್ಸ್ ಪೇ ಮಾಡ್ತಾ ಇದ್ರು, ಆ ಯಾರ್ಯಾರು ಜಿ ಎಸ್ ಟಿ ಪೇ ಮಾಡ್ತಾ ಇದ್ರು, ಇವ್ರು ಯಾರಿಗೂ ಬರಲ್ಲ ಅಂತ. ಇನ್ ಕೇಸ್ ಯಾರು ಟ್ಯಾಕ್ಸ್ ಇವಾಗ ಪೇ ಮಾಡ್ತಾ ಇಲ್ಲ, ಈ ಹಿಂದೆ ಏನಾದ್ರೂ ಪೇ ಮಾಡಿದ್ದು ಒಂದ್ ಐದು ವರ್ಷ ಹತ್ತು ವರ್ಷ ಹಿಂದೆ, ಆ ನೀವೇನಾದ್ರೂ ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಆ ಟೈಮಲ್ಲಿ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿದ್ದೀರಾ, ಆ ಅಪ್ಡೇಷನ್ ಅಲ್ಲಿಂದ ರಿಮೂವ್ ಆಗಿರಲ್ಲ ಅಂತ ಇನ್ಫಾರ್ಮೇಶನ್ ಕೂಡ ಇವಾಗ ಅಲ್ಲಿರುತ್ತಲ್ವ ಡೀಟೇಲ್ಸ್, ಅಂತರ್ಗೂ ಕೂಡ ಬರಲ್ಲ. ಸೊ ಅಂತವ್ರು ಏನ್ ಮಾಡ್ಬೇಕು, ಅಲ್ಲಿಂದ ರಿಮೂವ್ ಮಾಡಿಸ್ಬೇಕು. ಅದು ಸರ್ಕಾರಕ್ಕೆ ಬಿಟ್ಟಿದ್ದು ಆಕ್ಚುಲಿ. ಅದನ್ನ ಈಗ ಟ್ಯಾಕ್ಸ್ ಪೇ ಮಾಡ್ತಿಲ್ಲ ಅಂದ್ರೆ ಅದನ್ನ ತೆಗಿಲೇಬೇಕು ಅಲ್ವಾ? ಅದೊಂದು ಪ್ರಾಬ್ಲಮ್ ಆಗಿದೆ. ನೋಡೋಣ ಅದೇನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಇವಾಗ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ದೇ ಇರೋದ್ರಿಂದ ನಾವು ಅದೇ ಅಮೌಂಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಏನು ಗೃಹಲಕ್ಷ್ಮಿ ಹಣ ಏನಿದೆ ಅದು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀವಿ. ಇವಾಗ ಬಿಸ್ನೆಸ್ ಮಾಡ್ತಿಲ್ಲ ಅಂದ್ಮೇಲೆ ಅಲ್ವಾ? ಹಂಗಾಗಿ ಮತ್ತೆ ಯಾವ್ಯಾವ ಜಿಲ್ಲೆಗಳಿಗೆ ಫಸ್ಟ್ ಕೊಡ್ತಾರೆ, ಯಾವ ಜಿಲ್ಲೆಗೆ ಆಮೇಲೆ ಕೊಡ್ತಾರೆ, ಈ ತರದೊಂದು ಡೌಟ್ಸ್ ಇತ್ತು. ಫಸ್ಟ್ ಹೆಡ್ಲೈನ್ ಅಲ್ಲಿ ಅದೇ ಬರ್ತಾ ಇತ್ತು, ಯಾರಿಗೆ ಫಸ್ಟು, ಯಾವ ಜಿಲ್ಲೆಗೆ ಫಸ್ಟು ಫಸ್ಟು ಅಂತ, ಯಾವ ಜಿಲ್ಲೆಗೆ ಫಸ್ಟು, ಯಾವ ಜಿಲ್ಲೆಗೆ ನೆಕ್ಸ್ಟ್ ಅಂತ ಆ ಥರದ್ದೇನೂ ಇಲ್ಲ. ನಾಳೆ ಹನ್ನೊಂದುವರೆಯಿಂದ ಕಂಪ್ಲೀಟ್ ಆಗಿ ಎಲ್ಲಾರ ಅಕೌಂಟ್ಗೂ ಕೂಡ ಈ ಗೃಹಲಕ್ಷ್ಮಿ ಅಮೌಂಟ್ ಜಮಾ ಆಗ್ತಾ ಇದೆ.
ಒಂದು ದಿನ ಬಿಟ್ಟು ಎಂಟನೇ ತಾರೀಕು ಬಿಟ್ಟು ಮತ್ತೆ ಒಂಬತ್ತನೇ ತಾರೀಕು ಹದಿಮೂರನೇ ಕಂತಿನ ಅಮೌಂಟ್ ಬರುತ್ತೆ. ನಾಳೆ ಹನ್ನೆರಡನೇ ಕಂತಿನ. ಮತ್ತೆ ನಿಮ್ಗೆಲ್ಲ ನೆನಪಿದ್ಯಾ, ಇನ್ನೊಂದು ಮಾಹಿತಿ ಕೊಟ್ಟಿದ್ದೆ ಫ್ಯೂ ಡೇಸ್ ಬ್ಯಾಕ್. ಏನಪ್ಪಾ ಅಂತಂದ್ರೆ ಕಿಸಾನ್ ಯೋಜನೆ ಅಮೌಂಟ್ ಏನಿದೆ ಎರಡ್ ಸಾವಿರ ರೂಪಾಯಿ ಐದನೇ ತಾರೀಕು ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಒಂದು ಇನ್ಫಾರ್ಮೇಶನ್ ಅಷ್ಟೇ ಎಕ್ಸಾಕ್ಟ್ ಡೇಟ್ ಹೇಳಿದ್ದೆ ಅಲ್ವಾ. ಸೊ ಯಾರ್ಯಾರಿಗೆಲ್ಲ ಆ ಒಂದು ಅಮೌಂಟ್ ರಿಸೀವ್ ಆಗಿದೆ, ಪ್ಲೀಸ್ ನನ್ನ ಮೆಸೇಜ್ ಒಂದು ಅಟ್ಲೀಸ್ಟ್ ಒಂದು ಕಮೆಂಟ್ ಸೆಕ್ಷನ್ ಒಂದು ಮೆಸೇಜ್ ಹಾಕಿ ಅಲ್ಲ, ನನಗೂ ಖುಷಿ ಆಗುತ್ತೆ. ಲೇಟೆಸ್ಟ್ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡು ನಿಮ್ ಜೊತೆ ಶೇರ್ ಮಾಡಿರ್ತೀನಿ. ಸೊ ನಿಮಗೆ ರೀಚ್ ಆಗಿದೆ ಅಂತ ಗೊತ್ತಾದ್ರೆ ಸೊ ನೆಕ್ಸ್ಟ್ ನಾನು ಹೌದು ಒಳ್ಳೊಳ್ಳೆ ಕಂಟೆಂಟ್ ಇರುವಂತದ್ದು, ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಇರುವಂತದ್ದು ಮಾಹಿತಿನ ನಿಮ್ ಜೊತೆ ಶೇರ್ ಮಾಡ್ಕೋಬಹುದು. ಹೌದು, ಈ ಮಾಹಿತಿ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡ್ಬೇಡಿ, ಕಂಪ್ಲೀಟ್ ಆಗಿ ನೋಡಿ. ನಾನು ಇದೇ ತರ ಇನ್ನೊಂದು ಉಪಯುಕ್ತ ಮಾಹಿತಿ ಜೊತೆ ವಾಪಸ್ ಬರ್ತೀನಿ. Thank you so much. Bye.